ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲೊಂದು nursery ಇದೆ. ಇದು ಯಾವ nursery, ಇಲ್ಲಿ ಏನೇನು ಗಿಡಗಳಿದೆ ಮತ್ತು ನಾನು ಏನೇನು ಗಿಡಗಳನ್ನು ತಗೊಂಡೆ ಅಂತಲೂ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಇಂತಹ ವೀಡಿಯೋಗಳನ್ನೆಲ್ಲ ನೋಡ್ಬೋದು. ಇಲ್ಲಿ ಎಲ್ಲ ಥರದ ಹಣ್ಣು ಮತ್ತು ಹೂವಿನ ಗಿಡಗಳು ಬಂದಿದೆ. ಕಲರ್ಸ್ ಗಿಡಗಳು, ದಾಸವಾಳ, ಡೇರೆ, ಸೇವಂತಿಗೆ, ನೀರ್ಸೋನೆ, ಜಿರೇನಿಯಮ್ಮು, ಸ್ಟಾರ್ ಫ್ಲವರು, ಪ್ರತಿ ಒಂದು ಗಿಡಗಳು ಸಿಗತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ. ಒಮ್ಮೆ ಯಾರಿಗಾದರೂ ಹತ್ತಿರದಲ್ಲಿ ಯಾರಾದರೂ ಇದ್ದರೆ, ಈ nurseryಯ ಹತ್ತಿರದಲ್ಲಿ ಯಾರಾದರೂ ಇದ್ದವರು ಬೇಕಾದ್ರೆ ತಗೊಂಡು ಹೋಗ್ಬೋದು. ಈ ರೀತಿಯ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಹಾಕ್ತೀನಿ ನಾನು. ಯಾರಾದರೂ ಬೇಕಾದರೆ ಅವರಿಗೊಂದು ಕಾಲ್ ಮಾಡಿ ಆಮೇಲೆ ಯಾವ ಗಿಡ ಬೇಕು ಅಂತ ಹೇಳಿದ್ರೆ ಅವರು ತರಿಸ್ಕೊಡ್ತಾರೆ. ಮಾವಿನ ಗಿಡ, ಹಲಸಿನ ಗಿಡ, ಪ್ರತಿ ಒಂದು ಹಣ್ಣಿನ ಗಿಡಗಳು ಎಲ್ಲ ಸಿಗತ್ತೆ. ಈ ರೀತಿ ಡೆಕೋರೇಟಿಂಗ್ ಪ್ಲಾಂಟ್ಸು ಎಲ್ಲದೂ ಸಿಗತ್ತೆ ಇಲ್ಲಿ. ಹಾಗೆಯೇ ಇಲ್ಲಿ ಪ್ರೈಸು ಕೂಡ ಕಡಿಮೆ ಇದೆ, ತುಂಬ ಏನು ಪ್ರೈಸ್ ಇಲ್ಲ. ಜಿರೇನಿಯಮ್ ಮತ್ತು ಎಲ್ಲ ಗಿಡಕ್ಕೂ ತುಂಬ ಪ್ರೈಸು ಕಡಿಮೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಪ್ರತಿ ವಾರನೂ ಹೂವಿನ ಗಿಡಗಳನ್ನು ತರಿಸ್ತಾರೆ, ಎಲ್ಲ ಸೇಲ್ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಗಿ ವರ್ಷ ಪೂರ್ತಿ ಹೂ ಬಿಡುವಂಥ ಗಿಡಗಳೇ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ಏನೇನು ಗಿಡ ಇದೆ ಅಂತ ನೋಡೋಣ. ಎಲ್ಲ ಇದು ರೋಸು, ಇವೆಲ್ಲ ಕಲರ್ಸ್ ಗಿಡ. ಇದು ಮನೆ ಎದುರಿಗೆ ನೆಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಂಡೋರ್ ಪ್ಲಾಂಟು ಇದೆ. ಫಸ್ಟ್ ಟೈಮ್ ಗಿಡ ತರ್ತೀರಾ ಅಂದರೆ ಇಲ್ಲಿ ಎಲ್ಲ ಥರದ ಗಿಡನೂ ಇದೆ. ಇಲ್ಲಿ ರೆಡ್ ಇರೋದು ಎಕ್ಸೋರ, ನಿತ್ಯ ಪುಷ್ಪ, ಇದು ಲೋಕಲ್ ಎಕ್ಸೋರ. ಹ್ಯಾಂಗಿಂಗ್ ಪಾಟು ತುಂಬ ಚೆನ್ನಾಗಿದೆ. ಇವೆಲ್ಲ ನಾ ತಗೊಂಡಂಥ ಗಿಡ. ಎಂಟು ಜಿರೇನಿಯಂ ಗಿಡವನ್ನು ತಗೊಂಡೆ. ಆಮೇಲೆ ಒಂದು ಹಸಿರು ಸೇವಂತಿಗೆಯನ್ನು ತಗೊಂಡೆ. ಉಳಿದಂಥ ರೋಸು, ನಿತ್ಯ ಪುಷ್ಪ, ಸ್ಟಾರ್ ಫ್ಲವರ್ ಎಲ್ಲವನ್ನು ತಗೊಂಡೆ.
ನನ್ನ ಹಿಂದಿನ ವಿಡಿಯೋದಲ್ಲಿ ನೂರಕ್ಕೂ ಹೆಚ್ಚು ನೀರ್ಸೋನೆ ಗಿಡ ಎಲ್ಲಿದೆ, ಎಲ್ಲಿ ಸಿಗತ್ತೆ ಅಂತ ಹೇಳಿದ್ದೆ. ಯಾರಿಗಾದರೂ ಬೇಕಾದಲ್ಲಿ ಆ ವಿಡಿಯೋವನ್ನು ನೋಡಿ, ಅಲ್ಲಿ ತಗೊಳ್ಳಿ. ಹಾಗೆಯೇ ನನ್ನ ಹಿಂದಿನ ವಿಡಿಯೋದಲ್ಲಿ ಅಡುಗೆ ಮತ್ತು ಕೆಲವು ಗಾರ್ಡನಿಂಗ್ ಟಿಪ್ಸನ್ನು ತಿಳಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇದು ನಮ್ಮ ಮನೆ ಗಾರ್ಡನ್. ಈ nursery ಇರೋದು ಶಿವಮೊಗ್ಗ ಡಿಸ್ಟಿಕ್ ಸೊರಬದಲ್ಲಿ HARICHAND NURSERY ಅಂತ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಇಂತಹದೇ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you for watching.